ಗ್ರಾಫಿಕ್ಸ್ ಹಾಕೋದು ಅಷ್ಟಕ್ಕಷ್ಟು ಕಡಿಮೆ ಅನ್ಸುತ್ತೆ, ಜಾಸ್ತಿ ಇದಿಲ್ಲ. ಎಂತಕ್ಕಂದ್ರೆ ಹೇಳಿ ಅದು ಬಿಟ್ಕೊಂಡು ಬೇರೆ ಯಾರೋ ಬಂದು ಗುದ್ರು ಇಲ್ಲ ನಿತ್ಯ ಗಾಡಿಗೇನೋ ಮಾಡಿವರು. ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಬ್ಯಾಡ್ ಮಿಷನ್ ಮಾತಾಡ್ತಿರ್ಬೋದು. ವಿಷಯ ಅಂತಂದು ಹೇಳಿ ಆಲ್ರೆಡಿ ಟೈಟಲ್ ತಮ್ಮಲಿಂದ ನಿಮ್ಗೆ ಗೊತ್ತಾಗಿರುತ್ತೆ. ತುಂಬ ಪ್ರೀತಿ ತೋರಿಸ್ತಾ ಇದ್ರಿ. ಅಂತ ಕನ್ನಡ ಹೇಳ್ರೆ ನಾನು ನನ್ನ ಗಾಡಿಗೆ ಆದ್ದು ಒಂದು ಸ್ಕ್ರ್ಯಾಚನ್ನು ನಿಮ್ಮ ಮಟ್ಟಿಗೆ ರೀಲ್ಸಲ್ಲಿ ಶೇರ್ ಮಾಡಿದೆ. ಸುಮಾರು ಜನ ಮೆಸೇಜ್ ಮಾಡ್ಕೊಂಡು ಏನಾಯ್ತು ಬ್ರೋ, ಏನಾಯ್ತು ಬ್ರೋ ಅನ್ಕೊಂಡೇಳಿ ಕೇಳ್ತಿದ್ರಿ. ನನಗೆ ಹೇಳೋಕ್ಕೆ ಸಾಕಾಗಿ ಮೆಸೇಜ್ ಓಪನ್ ಮಾಡೋಕ್ಕಾಗಿದೆ, ಕಾಪಿ ಪೇಸ್ಟ್ ಮಾಡಿ ಸುಮಾರು ಜನರಿಗೆಲ್ಲ ಕಳಿಸಿಬಿಟ್ಟಿದೆ ಹಿಂಗೆ ಹಿಂಗೆ ಆಯ್ತು ಅನ್ಕೊಂಡೇಳಿ. ಸೊ ಏನಾಯ್ತು, ಏನು ಕತೆ ಏನು ಹೇಳಿ ಈ ವಿಡಿಯೋದೆಲ್ಲ ಹೇಳೋಕ್ಕೆ ಬಂದಿದೆ ನಿಮ್ಮ ಮುಂದೆ. ಡೀಟೇಲಾಗಿ ಹೇಳ್ತೆ ಎಂತೆಲ್ಲ ಆಯ್ತು ನೋಡಿ. ಫಸ್ಟ್ ಆಫ್ ಆಲ್ ಎಂತ ನೋಡಿ ಹೇಳ್ರೆ, ತಪ್ಪು ನಂದೇ. ಎಂತ ಹೇಳಿದ್ರೆ ಬೇರೆ ಯಾರಿಗೋ ಕೊಟ್ಟು ಅಥವಾ ಬೇರೆ ಯಾರೋ ಸ್ಕ್ರ್ಯಾಚ್ ಮಾಡಿ ಹೋದಲ್ಲ, ನಾನೇ ರಿವರ್ಸ್ ಹಾಕೋತಿಗೆ ಎಂತಾಯ್ತು ಅಂದ್ರೆ ಹೇಳಿದ್ರೆ ಜಾಗ ಕಡಿಮೆ ಕಡಿಮೆ ಇದ್ದಿತ್ತು. ಮಣ್ಣಿದ್ದ ಕಾರಣ ಎಂತಾಯ್ತು ಅಂದ್ರೆ ಹೇಳಿದ್ರೆ ರಿವರ್ಸ್ ಸ್ವಲ್ಪ ಸ್ಪೀಡಾಗಿ ರಿವರ್ಸ್ ತೆಗೆದೆ, ಅರ್ಜೆಂಟ್ ಇದ್ದ ಕಾರಣ ಗಾಡಿ ರೈಟಿಗೆ ಎಳೀತು. ರೈಟಲ್ಲಿ ಒಂದು ಕಂಬ ಇದ್ದಿತ್ತು, ಕಂಬಕ್ಕೆ ಹೋಗಿ ಗಾಡಿ ಕಂಬದ ಹತ್ರ ಹೋಗಿ ಕೂತ್ಕೊಂಡು ಕಂಬಕ್ಕೆ ತಾಕ್ಸ್ಕೊಂಡು ಎಂಥ ರಿವರ್ಸ್ ಎಳೆದ್ರು ಗಾಡಿ ವೀಲ್ ಸ್ಟ್ರಕ್ ಆಗಿ ಹೋಯ್ತು, ಆಗಲಿಲ್ಲ. ಕಡಿಕೆ ನಾವು ಮತ್ತೊಂದು ಗಾಡಿ ಮರೋಸಾಗೆ ಕಟ್ಟಿ ಎಳೆದು ಕಡಿಕೆ ಇನ್ನು ಬಂತು. ಇಲ್ಲ ಕ್ಲಿಪ್ಸ್ ಹಾಕ್ತಿರ್ತೆ ಕಾಂತಿಪಕ್ಕ ಸಾಕು ನೀವು. ಅದಾದಮೇಲೆ ಸೀದಾ ಬಂತು ಗಾಡಿ. ಆದರೆ ಎಂತ ಆಯ್ತು ಅಂತ ಹೇಳಿದ್ರೆ ಸೈಡ್ ಗ್ರಾಫಿಕ್ಸ್ ಸ್ಟಿಕ್ಕರ್, ಕಡಿಕೆ ಡೋರು, ಒಂದು ಸೈಡ್ ಡೋರ್, ಫ್ರಂಟ್ ಡೋರ್ ನಂದು, ಡ್ರೈವರ್ ಸೈಡ್ ಡೋರು ಸ್ವಲ್ಪ ಒತ್ತಿ ಹೋಯ್ತು. ಕಡೆಗೆ ಹಿಂಬದಿ ಸ್ಟಿಕ್ಕರ್ ಎಲ್ಲ ಹೋಯ್ತು. ಆಮೇಲೆ ಮತ್ತು ಮಿರರ್ ಉಲ್ಟಾ ಫೋಲ್ಡ್ ಆಯ್ತು ಅಂತ ಆಗಲಿಲ್ಲ. ಸಣ್ಣ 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 ಸಣ್ಣದು ಒಂಚೂರು ಡೆಂಟೆಲ್ಲ ಆಯಿತು. ನನ್ನ ಕೈಯಲ್ಲಿ ಗಾಡಿ ತಗೊಂಡಾಗಿಂದ ಇಲ್ಲಿವರೆಗೂ ಟಚ್ ಇಲ್ಲ ಆಯಿತು. ಬಟ್ ಇದು ಫಸ್ಟ್ ಟೈಮ್ ಟಚ್, ಅದಕ್ಕೋಸ್ಕರ ಸ್ವಲ್ಪ ಬೇಜಾರಾಯಿತು. ಯಾಕಂದ್ರೆ ಹೇಳಿದ್ರೆ ನಿಮ್ಗೆ ಗೊತ್ತಿತ್ತಲ್ಲ, ಮಿಡ್ಲ್ ಕ್ಲಾಸ್ ಜೀವನ ನಮ್ಮದು. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದ ಒಂದು ಗಾಡಿ ತಗೊಂಡೆ, ತುಂಬ ಆಸೆ ಪಟ್ಟ, ಕೈಯಿಂದ ಹಾಕಿ ಸುಮಾರು ಖರ್ಚು ಮಾಡಿದೆ. ತುಂಬ ಆಸೆ ಪಟ್ಟು ಅದನ್ನು ಖರ್ಚು ಮಾಡಿ ಒಂದು ರೇಂಜಲ್ಲಿ ಒಂದು ಲುಕ್ಕಲ್ಲಿ ಇಟ್ಟಿದ್ದೆ ಅದನ್ನು. ಎಲ್ಲರಿಗೂ ಅಲ್ದಿರೋ ಒಂದು ಸ್ವಲ್ಪ ಜನರಿಗೆ ಇಷ್ಟ ಆಪಂಗಾರು ಮಾಡಿ ಇಟ್ಕೊಂಡಿದ್ದೆ ನನ್ನ ಗಾಡಿನ. ಬಟ್ ನನ್ನ ಗಾಡಿ ಫಸ್ಟ್ ಟೈಮ್ ಈ ಥರ ಟಚ್ ಆದದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಯ್ತು ನನಗೆ. ಅದನ್ನು ರೀಲ್ಸ್ ಮಾಡಿ ಒಂದು ಶೇರ್ ಮಾಡುವ ಅನ್ಕೊಂಡು ಹೇಳಿ ಮಾಡಿದೆ. ಬಟ್ ಅದಕ್ಕೆ ನನಗಿಂತ ತುಂಬ ಜಾಸ್ತಿ ನಿಮ್ಮ ಬೇಜಾರು ಅದು ಆಗಿರೋ ಥರ ನೀವು ರಿಯಾಕ್ಟ್ ಮಾಡಿರಿ, ನಂಗೆ ತುಂಬ ಖುಷಿ ಆಯ್ತು ಅದರಿಂದ. ಯಾಕಂದ್ರೆ ಹೇಳಿದ್ರೆ ಸುಮಾರು ಜನ ನನ್ನ ಹತ್ರ ಕೇಳ್ತಾ ಇದ್ದೀರಿ, ನಾನು ಇದಾಗಲೇ ಹೇಳ್ದಂಗೆ ಏನಾಯ್ತು ಬ್ರೋ ಗಾಡಿಗೆ ಹಿಂಗೆ ಅನ್ಕೊಂಡು ಹೇಳಿ ಒಂದು ಫೀಲ್ ಬರುತ್ತೆ ಅಂತ ಹೇಳಿದ್ರೆ ಕೇಂಬರ್ ಇದ್ರಲ್ಲ ಅನ್ಕೊಂಡೇಳಿ ತುಂಬ ಖುಷಿ ಆಯಿತು. ಯಾರೆಲ್ಲ ಮೆಸೇಜ್ ಮಾಡಿರಿ, ಕಮೆಂಟ್ ಮಾಡಿರಿ, ಕಮೆಂಟಾಗಿ ಎಲ್ಲರಿಗೂ ರಿಪ್ಲೈ ಕೊಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಮೆಸೇಜ್ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲರಿಗೂ thanks ಅನ್ನೋದು ಹೇಳ್ತೆ ಕೇಳೋದಕ್ಕೋಸ್ಕರ. ಹೆಂಗಿತ್ತು ಏನಾಯ್ತು ಅಂತ ಹೇಳಿ ಕೇಳೋದಕ್ಕೆ ರೀಸನ್ ಹೇಳಿದೆ ಹಿಂಗೆ ಅಂತ ಹೇಳಿ. ಅದು ಬಿಟ್ಕೊಂಡು ಬೇರೆ ಯಾರೋ ಬಂದು ಗುದ್ರು ಇಲ್ಲ ನಿತ್ಯ ಗಾಡಿಗೇನೋ ಮಾಡಿವರು ಹಂಗೇನೋ ಇಲ್ಲ, ನಾನೇ ರಿವರ್ಸ್ ತೆಗುವಾಗ ಬೈ ಮಿಸ್ಸಾಗಿ ಮಣ್ಣಿದ್ದರಿಂದ ಸ್ಕಿಡ್ ಆಗಿ ಗಾಡಿ ಸಡನ್ಲಿ ಬ್ಯಾಕ್ ಹೋಗಿ ಕಂಬಕ್ಕೆ ಕೊಡೋದು, ಅದು ಬೈ ಮಿಸ್ಸಾಗಿ ಏನೋ ಆಯ್ತದು.
ಅಷ್ಟೇ, ಮತ್ತೆಂತ ಇಲ್ಲ. ಮತ್ತೆಂತ ನೋಡಿ ಹೇಳಿದ್ರೆ ಅದೇ ಈಗ ನೆಕ್ಸ್ಟ್ ಗಾಡಿ ಪೇಂಟಿಗೆ ಇಡ್ಕ. ಬಟ್ ಪೇಂಟಿಗೆ ಇಡೋಕ್ಕಿಂತ ಮುಂಚೆ ಅಂತ ಹೇಳಿ ಹೇಳಿದ್ರೆ ಸಣ್ಣ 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 ಡೆಂಟೆಲ್ಲ ಬಂದಿತ್ತು, ಅಲ್ಲಲ್ಲಲ್ಲ ಬಂದಿತ್ತು. ಮೊದಲಿನ ಪ್ಯಾಚ್ ವರ್ಕೆಲ್ಲ ಸರಿಯಾಗಿದೆ ಬಂದಿತ್ತು, ಮೊದಲು ಓನರ್ ಮಾಡೋದೆಲ್ಲ. ಅದನ್ನೆಲ್ಲದೂ ಒಂದೇ ಸರಿ ಕ್ಲಿಯರ್ ಮಾಡುವ ಅನ್ಕ ಮಾಡ್ತಾಯಿದ್ದೆ. ಬಟ್ A1 custom ಬೆಂಗಳೂರಿಗೆ ಕಳಿಸಿಕೊಡುವ, ಬಾಡಿ ಕಿಟ್ ಹಾಕುವ ಗಾಡಿಗೆ ಅನ್ನೋ ಒಂದು ಪ್ಲ್ಯಾನಲ್ಲಿ ಕಾಲ್ ಮಾಡಿ ಕೇಂಡೆ. ಬಟ್ ಅವ್ರ ಹತ್ರ ಅವ್ರು ಹೇಳಿದ್ರು 1 ಲಕ್ಷ ವಿತೌಟ್ ಬಾಡಿ ಕಿಟ್ಟೆ, ಅಂದರೆ ಸಾರಿ ವಿತೌಟ್ ಪೇಂಟೇ 1 ಲಕ್ಷ ಆಗುತ್ತೆ ಬಾಡಿ ಕಿಟ್ಟಿಗೆ. ನೆಕ್ಸ್ಟ್ ಇನ್ನು ನಾವೇನಾದರೂ ಅದಕ್ಕೆ ಎಕ್ಸ್ಟ್ರಾ ಪೇಂಟ್ ಮಾಡೋದಾದರೆ ಇನ್ನೊಂದು 50K ಜಾಸ್ತಿ ಆಗುತ್ತೆ, 1.5 ಲಕ್ಷ ಬೇಕಾಗುತ್ತೆ ನೋಡಿ ಅಂದರು. ಬಟ್ ನಂಗೆ ಅಷ್ಟೆಲ್ಲ ಈಗ ಗಾಡಿ ಮೇಲೆ ಸ್ಪೆಂಡ್ ಮಾಡುವಷ್ಟು ಶ್ರೀಮಂತ ನಾನಲ್ಲ ಫಸ್ಟ್ ಆಫ್ ಆಲ್. ಕಡೆಗೆ ಅಷ್ಟು ನೆಸೆಸರಿ ಇಲ್ಲ ಅನ್ಕಂತೆ 1.5 ಲಕ್ಷನ ಗಾಡಿ ಮೇಲೆ ಇನ್ವೆಸ್ಟ್ ಮಾಡಿ ಅಂದೇಳಿ. ಅದಕ್ಕೆ ನಾನೀಗ ಸದ್ಯಕ್ಕೆ ಗಾಡಿನ ಟಚಪ್ಪಿಗೆ ಕೊಡುವ ಅನ್ಕೊಂಡು ಹೇಳಿ ಅನ್ಕೊಂಡಿದ್ದೆ. ಇನ್ಶೂರೆನ್ಸ್ ಕ್ಲೈಮ್ ಅದು ಹಾಗೆ ಹೀಗೆ ನಡೀತು. ಬಟ್ ಇನ್ಶೂರೆನ್ಸ್ ಕ್ಲೈಮ್ ಈ ಸಣ್ಣ ವಿಚಾರಕ್ಕೆ ಇನ್ಶೂರೆನ್ಸ್ ಕ್ಲೈಮ್ ಮಾಡೋದು, ವ್ಯಾಲ್ಯೂಯೇಷನ್ ಡೌನ್ ಮಾಡೋದು ಅಷ್ಟು ಸೂಕ್ತ ಅಲ್ಲ ನಡಿ ನಾನು ಅನ್ಕಂತೆ. ಅದಕ್ಕೋಸ್ಕರ ನಾನು ಇನ್ಶೂರೆನ್ಸ್ ಯಾವುದೇ ಕ್ಲೈಮ್ ಮಾಡದೆ ಡೈರೆಕ್ಟ್ ಗಾಡಿನ ನಾನೇ ರೆಡಿ ಮಾಡಿಸ್ತಿದ್ದೆ. ಸೊ ಪೇಂಟ್ ಮತ್ತು ಎಕ್ಸ್ಟ್ರಾ ಸ್ವಲ್ಪ ಬಾಡಿ ಫೆಂಡರ್ಸ್ನ ಹೊರಗಾಕಿ ಸ್ವಲ್ಪ ಬ್ರಾಡ್ ಮಾಡ್ಕೊಂಡು ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಯಾರೂ ಅದನ್ನು ಕ್ಲೀನಾಗಿ ಮಾಡೋರು ಯಾರೂ ಇಲ್ಲ ಅನ್ಸುತ್ತೆ. ನಿಮಗೇನಾದರೂ ಗೊತ್ತಿದ್ರೆ ಯಾರಾದ್ರು ಮಾಡೋರಿದ್ದರೆ ಆ ಫೆಂಡರ್ಸ್ನ ಹೊರಗಾಕಿ ಎಕ್ಸ್ಟ್ರಾ ಲಪ್ಪನ ಕೊಟ್ಟು ಲಪ್ಪ ಕೋಟಿಂಗ್ ಮಾಡಿ ಎಕ್ಸ್ಟ್ರಾ ಬಾಡಿನ ಮಾಡುವರು ಯಾರು ನಿಮ್ಗೆ ಗೊತ್ತಿತ್ತು ಅಂದರೆ ಹೇಳಿದ್ರೆ ಕಮೆಂಟ್ ಹಾಕಿ, ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಿ ನಂಗೆ ಒಂದು DM ಮಾಡಿರಿ, ಹೆಲ್ಪ್ ಆಯ್ತು ನನಗೆ ಅದರಿಂದ. ಹಿಂಗೆ ಮಾಡ್ಕೊಂಡು ರೆಡಿ ಮಾಡಿದೆ. ಮತ್ತೆಂತಂದ್ರೆ ಹೇಳಿದ್ರೆ ಅದೇ ನೆಕ್ಸ್ಟು ಸ್ಟಿಕ್ಕರ್ ಅಂತೂ ಹೋಯ್ತು ಬಿಡಿ. ನೆಕ್ಸ್ಟ್ ಅದೇ ಸ್ಟಿಕ್ಕರ್ನ ಕಾಪಿ ಮಾಡ್ತೀರಿ ಅನ್ಕಕ್ಕೆ ಅಂದರೆ ಕಾಪಿ ಮಾಡೋದು ಕಡಿಮೆ ಇತ್ತು ಬ್ರೋ. ಏನಕ್ಕಂದರೆ ಸ್ಟಿಕ್ಕರ್ನ ಹಾಕೋಕ್ಕಾಗ ಅನ್ ಮಾಡಿದೆ ಕಾಂಬ. ನಿಮ್ಗೆ ಯಾವ್ದಾದ್ರು ಒಳ್ಳೆ ಗ್ರಾಫಿಕ್ಸ್ ಇದ್ದರೆ ಕಳಿಸಿ ನನಗೆ, ನಿಮ್ಮ ಬತ್ತಳಿಕೆಯಲ್ಲಿ ಯಾವ್ದಾದ್ರು ಇದ್ದರೆ ಕಾಪಿ ಮಾಡೋಕತ್ತೆ ಕಾಂಬ ಮಾಡೋಕಾರೆ. ಇಲ್ಲ ನೋಡಿ ಹೇಳಿದ್ರೆ ಗ್ರಾಫಿಕ್ಸ್ ಹಾಕೋದು ಅಷ್ಟಕ್ಕಷ್ಟು ಕಡಿಮೆ ಅನ್ಸುತ್ತೆ, ಜಾಸ್ತಿ ಇದಿಲ್ಲ. ಎಂತಕ್ಕಂದ್ರೆ ಹೇಳಿದ್ರೆ ನನಗೆ ಆ ಗಾಡಿ ಕಾರ್ ಜಾಸ್ತಿ ಯೂಸ್ ಆಗ್ತಿತ್ತು, ಮತ್ತು ಹೋದಲ್ಲೆಲ್ಲ ಪೊಲೀಸ್ ಕೈಗೆ ಹಾಕೊಂಡು ನನಗೆ ಸ್ವಲ್ಪ ಮನಸ್ಸಿಲ್ಲ, ಅದಕ್ಕೋಸ್ಕರ ಹಂಗೆ ಮಾಡ್ಕೊಂಡು ಮಾಡಿದೆ.
ಬ್ರೋ, ಇನ್ನೊಂದು ವಿಷಯ ಅಂತ ನನಗೆ ಹೇಳ್ರೆ, ಕೆಲವೊಬ್ರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾರೆ, ಬ್ರೋ ಫಾಲೋ ಬ್ಯಾಕ್ ಮಾಡಿ ಅನ್ಕೊಂಡು. ಬಟ್ ನಾನು ಫಾಲೋ ಬ್ಯಾಕ್ ಮಾಡುವ ಅನ್ಕೊಳ್ಳಿ ನಿಮ್ಮದು ಪ್ರೊಫೈಲ್ ವಿಸಿಟ್ ಮಾಡ್ತೇವೆ, ಅಲ್ಲಿ ಝೀರೋ ಪೋಸ್ಟ್ ಇರುತ್ತೆ, ಪೋಸ್ಟ್ ಇರೋದಿಲ್ಲ, ಎಂಥದ್ದು ಕಂಟೆಂಟ್ ಇರೋದಿಲ್ಲ. ಹಂಗಂದ್ಮೇಲೆ ಫಾಲೋ ಮಾಡೋದು ವೇಸ್ಟ್ ಮಾಡಿ ಅನ್ಕಂತೆ ಬ್ರೋ. ಈಗ ನೀವು ನನ್ನ ಫಾಲೋ ಮಾಡ್ತಿದ್ರೆ ಅಂದ್ರೆ ಹೇಳಿದ್ರೆ ನಂಗೆ ಯಾವುದೋ ಒಂದು ಕಂಟೆಂಟ್ ನಿಮ್ಗೆ ಇಷ್ಟ ಇರೋದಿಲ್ಲ, ವೆಹಿಕಲ್ ರಿಲೇಟೆಡ್ ಆಗಿರ್ಬೋದು, ನಾನು ಮಾಡಿರೋ ಯಾವ್ದಾದ್ರು ಒಂದು ಕಂಟೆಂಟ್ ನಿಮ್ಗೆ ಇಷ್ಟ ಆಗಿ ನೀವು ನನ್ನ ಫಾಲೋ ಮಾಡ್ತಿರ್ತೀರಿ. ಬಟ್ ನಿಮ್ಮ ಪೋಸ್ಟ್ ಝೀರೋ ಇದ್ದಾಗ ನೀವು ಏನು ಕಂಟೆಂಟ್ ಮಾಡ್ತಾ ಇಲ್ಲ, ಅವರು ಸುಮ್ಮನೆ ಆಡಿಯನ್ಸ್ ಆಗಿದ್ರೆ ನೋಡಿ. ಸೊ ಅಷ್ಟೇ, ಕಂಟೆಂಟ್ ಏನಾದ್ರು ಇದ್ರೆ ನಾನು ಫಾಲೋ ಬ್ಯಾಕ್ ಮಾಡೇ ಮಾಡ್ತೇನೆ 100% ನೋಡಿ ಹೇಳ್ತೆ. ಮತ್ತೆಂತ ನೋಡಿ ಹೇಳಿದ್ರೆ, ನೀವು ಕೊಟ್ಟಂಥ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ ಅಂತೇಳಿ ಹೇಳ್ತೆ. ಆದಷ್ಟು ಬೇಗ ಕಮ್ ಬ್ಯಾಕ್ ಮಾಡುವ, ಸ್ವಲ್ಪ ಟೈಮ್ ತಗೊಂಡುತ್ತೆ, ಉಂಡನ್ನು ತೋರಿಸ್ದೆ. ಅಲ್ಲಿವರೆಗೂ ಎಲ್ಲರಿಗೂ ನೀವೇನಾದರೂ ನನ್ನ ಚಾನಲಿಗೆ ಹೊಸಬರಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಒತ್ತಿ, ಇನ್ಸ್ಟೆಂಟಾಗಿ ನಾನು ವಿಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye, love you guys.